ಲೇ, ಆ ನನ್ನ ಮಗ ಬರ್ತಾವನೆ, ಏನೇ ಕೇಳಲಿ ಏನು ಉತ್ತರ ಕೊಡ್ಬೇಡ, ಆರಾಮಾಗಿ ಸೈಲೆಂಟ್ ಆಗಿರು.
ನೀವು ಎಷ್ಟು ಜನ ಅಣ್ಣ ತಮ್ಮಂದಿರಿರೋದು?
ಮೂರ್ ಜನ.
ಇನ್ನೊಬ್ಬ ಇದ್ದಿದ್ರೆ ನಾನು ಶಟ ಕಿತ್ಕೊಂತಿದ್ದ.
ನನ್ನ ಮಗನೇ, ನಿನ್ಗೆ ಹೇಳ್ದೆ ತಾನೆ ಫಸ್ಟೇ, ಅವನೇನಾದ್ರೂ ಕೇಳಿದ್ರೆ ಹೇಳ್ಬೇಡ ಅಂತ. ಲೌಡಕ್ಕೆ ಬಾಲ್.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನ್.
ಈಗ ಕೊಡಗಲ್ಲಿ ಒನ್ ಥಿಂಗ್ ಏನೋ ಚೇಂಜ್ ಮಾಡ್ಬೇಕು ಅಂತ ನಿಮಗೆ ಯಾವತ್ತಾದ್ರೂ ಅನ್ಸಿದ್ಯಾ? ಅನ್ಸಿದ್ರೆ ಯಾಕೆ ಮತ್ತೆ ಏನು?
ಹಾ, ಚೇಂಜ್ ಮಾಡ್ಬೇಕು. ಅಲ್ಲಿ ರಾಜು ಸಿಟ್ಟಲ್ಲಿ ಪಾನಿಪುರಿ, ಗೋಬಿ ಮಂಚೂರಿ ಕೊಡ್ತಾ ಅದು ರೇಟ್ ಮಾಡಿದ್ದಾರೆ.
ಮಚ್ಚ, ಯಾಕೋ ಸರಿಯಾಗಿ ಹೊಟ್ಟೆ ಹಸಿತಿದೆ ಕಣ. ನನ್ನ ಹತ್ರ ಒಂದ್ ಇನ್ನೂರು ರೂಪಾಯಿ ಇದೆ, ಬಿರಿಯಾನಿ ತಿನ್ನಕೋಣ.
ಹಾ, ನನ್ನ ಹತ್ರನೂ ಇನ್ನೂರು ರೂಪಾಯಿ ಇದೆ, ಬನ್ನಿ ಬಿರಿಯಾನಿ ತಿನ್ನಕ್ ಹೋಗೋಣ.
ನನ್ನ ಹತ್ರ ಬರೀ ನೂರು ರೂಪಾಯಿ ಇದೆ ಅಷ್ಟೇ.
ನೂರು ರೂಪಾಯಿ ಇದೆಯಾ?
ಅಷ್ಟು ಹತ್ತು ರೂಪಾಯಿ ಹತ್ತು ರೂಪಾಯಿ ಉಳಿದಿದೆ. ರೊಕ್ಕ ಹಾಕೋ, ನಿಂದೆ ದುಡ್ಡು, ತಿನ್ ತಿನ್ನು.
ಮದುವೆಲಿ ಆಗಂಗಿಲ್ಲ ರೀ, ನಮ್ಮ ಕಾಲ್ ಮೇಲೆ ನಿಂದಿರ್ಬೇಕು, ಏನೋ ಲೈಫ್ ಸೆಟಲ್ ಮಾಡ್ಕೊಂಡು ಆಮೇಲೆ ಮದುವೆಗೆ ಯೋಚನೆ ಮಾಡ್ತೀನಿ ರೀ.
ನೋಡ್ರಿ ಹೇಳಿ ಅಂದ್ರೆ ನಿಮ್ ಲೈಫ್ ಸೆಟ್ಲ್ ಆಗ್ಬೇಕು, ಉದ್ಧಾರ ಆಗ್ಬೇಕು, ನಿಮ್ ಕಾಲ್ ಮೇಲೆ ನಿಂದಿರ್ಬೇಕು ಅನ್ನೋದ್ರೊಳಗೆ ನಿಮ್ದೇ ನಿಂದಿರ್ಲಿಕ್ಕಂದ್ರೆ ಏನ್ ಮಾಡ್ತೀರಿ ನೀವು? ಹಿರಿಯರೆಲ್ಲ ನಿಮ್ಗೆ ಒಳ್ಳೇದಕ್ಕೆ ಹೇಳ್ತಾರ್ರಿ. ಆ ಕಡೆ ನೀವು ನಿಂದ್ರಂಗ ನಿಂದ್ರಿ, ಈ ಕಡೆ ನಿಂದಿರ್ಸ್ರಿ.
ಅಣ್ಣ, ಬ್ಲ್ಯಾಕ್ ಶರ್ಟ್ ತಾ ಯಾವ ಸೈಜ್ ಅಣ್ಣ? ಎಮ್ ಎಮ್. ಪೋ ಅಣ್ಣ, ಅವನು ಏನ್ ಸೆಕ್ಸಿ ಕಾಣಕೈತೆ ಅಣ್ಣ. ನಾ ಏನೇನು ಹುಡುಗಿ ಆಗಿದ್ನಲ್ಲ, ನಿನಗೆ ಮದುವೆ ಆತಿದ್ದೆ ನೋಡು. ಮದುವೆ ಆಗ್ಬೇಕಂದ್ರೆ ಹುಡುಗಿ ಆಗ್ಬೇಕಂತ ಏನಿಲ್ಲ, ಈಗಿನ ಆಗ್ಬೋದು ಮದುವೆ.
ಅಡಬು ಶಂಕರ್.
ಎಂತ ಹೆಸರು ಇಟ್ಕೊಂಡಿದ್ದಾವ ನಿನ್ನ ಅವನ? ನಿನ್ನ ಬಗ್ಗೆ ಏನ್ರ ಹೇಳ ಜರ.
ಸರ, ನನ್ನ ಹೆಸರು ಅಡಬು ಶಂಕರ್. ನನಗೆ ಊರ್ ಊರ್ ತಿರುಗಾಡೋದಂದ್ರೆ ಭಾಳ ಇಷ್ಟ ರೀ.
ಹಾ, ಯಾವ ಊರು ತಿರ್ಗಾಡಿದಿ?
ಏ, ಕಂಡಪಟ್ಟಿ ಊರ್ ತಿರ್ಗಾಡೀನ್ರಿ.
ಹೆಸರು ಹೇಳು.
ಅಡಬು ಶಂಕರ್ ರೀ.
ನಿಂದಲ್ಲೂ ಅಡಬು ಶಂಕರ, ಯಾವ ಊರು ತಿರ್ಗಾಡಿದ ಆ ಊರ ಹೆಸರು ಹೇಳು.
ಕರ್ನಾಟಕ, ತಮಿಳ್ನಾಡು, ಕೇರಳ ರೀ.
ಹ್ಮ್, ಓಕೆ. ಮತ್ತೇನ್ರ ಹ್ಯಾಬಿಟ್ ಅದ ನಿನಗ?
ಹಾ ರೀ, ಹುಡುಗಿಯರಿಗೆ ಪಟಾಯಿಸೋದ್ ಹ್ಯಾಬಿಟ್ ಆದ್ರಿ.
ಯಾರಿಗ್ ಪಟಾಯಿಸಿದಿ?
ಏ, ಭಾಳ ಮಂದಿ ಪಟಾಯಿಸಿನ್ರಿ.
ಹೆಸರು ಹೇಳು.
ಹಡಬು ಶಂಕರ್ ರೀ.
ಹಡಬು ನಿಂದಲ್ಲೂ, ಯಾವ ಹುಡುಗಿ ಪಟಾಯಿಸಿದ ಆ ಹುಡುಗಿ ಹೆಸರು ಹೇಳು.
ಏ, ಭಾಳ ಮಂದಿ ಪಟಾಯಿಸಿನ್ರಿ, ಅವ್ರದೆಲ್ಲ ಹೆಸರು ಯಾಕ್ರಿ?
ಆಯ್ತು ತೋಲ್ ಬಿಡು. ಇವೆಲ್ಲ ಅಲ್ಕಡಿಗಿರ್ಗಳು ಯಾರು ಕಲ್ಸ್ಯಾರ ನಿನಗ?
ನಮ್ಮ ಅಣ್ರಿ.
ಹೆಸರು ಹೇಳು.
ಹಡಬು ಶಂಕರ್.
ನಿಂದಲ್ಲೋ, ನಿನ್ನ ನಿಮ್ಮ ಅಣ್ಣನ ಹೆಸರು ಹೇಳು.
ರಾಹುಲ್.
ರಾಹುಲ್ಗೆ ಏನ್ರ ಹೇಳ್ಬೇಕಿಲ್ ನೀ?
ಆ ನಮ್ ರಾಹುಲ್ ಅಣ್ಣನ ಇದ್ರ ಏನ್ರ ಅಳ್ಳಾಡ್ಸ್ಲಕ್ ಬರ್ತದ?
ಓ, ಈ വെള്ളച്ചെരുപ്പ് മേടിക്കണ്ടായിരുന്നു.
ആ ഒരു കല്യാണത്തിന് പോകാൻ വേണ്ടി ഇറങ്ങിയ ഈ ചെരുപ്പ് വെള്ള ചെരുപ്പ്, ഇത് മൊത്തം അഴുക്ക്. ഇവിടെ ഇവിടെ അങ്ങോട്ട് മൊത്തം ചെളിയോ. ഞാൻ അങ്ങോട്ട് ആക്കിയേക്കാം.
ಮೋಸ ಮಾಡಿ ಪ್ರೀತಿ ಮಾಡು, ಪ್ರೀತಿ ಮಾಡಿದ್ಮೇಲೆ ಮೋಸ ಮಾಡಬೇಡ. ಮನಸ್ಸು ಮುರಿಯೋ ತರ ಪ್ರೀತಿ ಮಾಡು, ಪ್ರೀತಿ ಮಾಡಿದ್ಮೇಲೆ ಮನಸ್ಸು ಮುರಿಬೇಡ. ಯೋಚನೆ ಮಾಡಿ ಪ್ರೀತಿ ಮಾಡು, ಪ್ರೀತಿ ಮಾಡಿದ್ಮೇಲೆ ಯೋಚನೆ ಮಾಡಬೇಡ.
ಹೇತ ಮುಕುಳಿ ತೊಕ್ಕ, ಮುಕುಳಿ ತೊಕ್ಕಂದ ಮೇಲೆ ಹೇಳಕ್ ಹೋಗ್ಬೇಡ, ಮುಕುಳಿ ತೊಕ್ಕಂದ ಮೇಲೆ ಹೇಳಕ್ ಹೋಗ್ಬೇಡ.
ದೋಸ್ತ, ಇವತ್ತ ಜೂನ್ ಒಂದನೇ ತಾರೀಕು. ಊರಾಗಿರೋ ಅರ್ಧ ಮಂದಿದ ಬರ್ತಡೇ ಎಲ್ಲ ಇವತ್ತೇನೆ. ಎಲ್ರೂ ಒಂದೇ ದಿನ.
ಹುಟ್ಟಕ್ಕ ಹೆಂಗ್ ಸಾಧ್ಯ? ಇದಕ್ಕೆಲ್ಲ ಕಾರಣ ಯಾರು ಗೊತ್ತಾ? ಯಾರು?
ಹೆಸರೇನು?
ದುರ್ಗೇಶ.
ತಂದೆ ಹೆಸರು?
ದುರ್ಗಪ್ಪ.
ತಾಯಿ ಹೆಸರು?
ದುರ್ಗಮ್ಮ.
ಹುಟ್ಟಿದ ದಿನಾಂಕ?
ತಾರೀಖು ಗೊತ್ತಿಲ್ರಿ ನಮಗ. ಊರಾಗ ದುರ್ಗಮ್ಮ ಮಾಡಾಕತ್ತಿದ್ರು, ಮನೆಗೆ ಬರೋದ್ರಾಗ ಇವ್ರಮ್ಮ ಆಡೋದ್ ಬಿಟ್ಟಿದ್ಲು.
ಮವ್ವ ಸತ್ತಿದ್ಲ ಅವತ್ತು. ಅದೇ ಮಣ್ಣು ಮಾಡಿ ಬರೋಷ್ಟಿಗೆ ನನ್ನ ಹೆಂಡ್ತಿ ಇವನ್ನ ಅರ್ದ್ಬಿಟ್ಟ.
ಸರ್, ಯಾವಾಗ ಊಟ ನಂಗೆ ಗೊತ್ತಿಲ್ಲ ಸರ್, ಯಾವ್ದೋ ಒಂದು ಡೇಟ್ ಬರ್ಕೊಂಬಿಡು ಸರ್.
ನನ್ನ ಹೆಂಡತಿ ಬಂಡಿ ಹೊಡ್ಕೊಂಡು ಹೊಲಕ್ಕೆ ಹೋಯ್ತೀವಿ ರೀ. ಬರತ್ನಾಗ ಸಂಜೆ ಹೊತ್ತು ಇವನು ಬಂಡೆಗೆ ಅರ್ದು ಬಿಟ್ಟಳ್ರಿ ನನ್ನ ಹೆಂಡತಿ. ಅದಕ್ಕೆ ಇವನ ಹೆಸರು ಬಂಡೇಶ ಅಂತೇಳಿ ಇಟ್ಟಿವ್ರಿ.
ಜೂನ್ ಒಂದು.
ಅಂದ್ರ ಇದು ಸರ್ಕಾರ ಸಾಲಿ ಮಾಸ್ತರ್ ಕೊಟ್ಟಿದ್ದು ಊಟದ ಬುಟ್ಟಿ ಇದು.
Alibaba playing a tabla, bring it, bring it like a smuggler, bubbler of the molecular. I could be a leveler, saw me on the Tumblr. Are you single? I'm a.
ಒಳ್ಳೆ ಮೊಬೈಲ್
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
कितने तेजस्वी लोग हैं हमारे पास, कितने शानदार विचार रखते हैं।
ನೋಡ್ರಿ ದೋಸ್ತ, ಹಿಂಗ್ ಹಿಂದ್ ನಿಂತ್ರ ಯಾರ ಬ್ಲಾಕ್ ಮಾಡಿದ್ರ ಅವರಿಂದ ಹೆಂಗ್ ತಪ್ಪಿಸ್ಕೋಬೇಕಂತ ಹೇಳ್ತೀನಿ. ಫಸ್ಟ್ ಈ ಕೇಳ್ಕೋಬೇಕ, ಆಮೇಲೆ ಈ
Hello.
Hello.
Hello madam.
ಹಾ ಬರ.
ಮೇಡಮ್, ನಿಮ್ಮ ಸೂಪರ್ ಮಾರ್ಕೆಟ್ಗೆ ಇವಾಗ ಬಂದಿದ್ವಿ ಮದುವೆ ಐಟಮ್ ಎಲ್ಲ ತಗೊಂಡೋಗೋದಕ್ಕೆ. ಅಲ್ಲಿ ನಮ್ಮದು ಸ್ವಲ್ಪ ಐಟಮ್ ಎಲ್ಲ ಮಿಸ್ ಆಗ್ಬಿಟ್ಟಿದೆ, ನಿಮ್ಮ ಹುಡುಗರು ಕೊಟ್ಟಿಲ್ಲ ಅಲ್ಲಿ.
ನಾ ಪಿನ್ನೆ ಸಂಸಾರಿಕ್ಯಾ?
ಮೇಡಮ್ ಮದುವೆ ಮೇಡಮ್, ಇನ್ನೂ ಮದುವೆನೇ ಆಗಿಲ್ಲ, ಅಲ್ಲಿ ಸಂಸಾರ ಅಂತ ಇದ್ದೀರಲ್ಲ ಮೇಡಮ್.
ನಾ ಮೀಟಿಂಗ್ ಉಂಡು, ನಾ ಪಿನ್ನೆ ಸಂಸಾರಿಕೆಟೆ.
ಲೋ, ಅವಮ್ಮ ಸಂಸಾರ ಅಂತ ಅವಳೆ ಕಂಡ್ರು ನಡೀರೋ ಇತ್ರ ಗಾಡಿನ ಬೇಗಲೋ, ಐಟಮ್ ಎಲ್ಲ ಮಿಸ್ ಆಗ್ಬಿಡ್ತಾವಲ್ಲೋ.
ನಡುವೂರಾಗ ಕಸದರ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ ನಾ.
अच्छा, रोल्स रॉयस, अब हमारी रोल्स रॉयस देखो ले।
ಔಟಿಲ್ಲ.
ಔಟಿಲ್ಲ ಹೆಂಗ್ ಹೇಳ್ತಿ?
ನನ್ನ ತಾಯಿನಿಗೆ ಔಟಿಲ್ಲ.
ತಾಯಿನ ಔಟಿಲ್ಲ, ತಾಯಿನಕ್ಕಿ ಔಟಿಲ್ಲ, not out.
ಜನನಿ ಜೀವದ ಜೀವತಾಯಿ.
ಯಾರ್ ನನ್ನ ಚಡ್ಡಿ ಕದ್ದದ್ದು?
ಇಲ್ಲ ನೋಡ್ರಿ ಆಂಟಿ, ಇವನ ಕದ್ದಿದ್ದೆ ನಮ್ ದೋಸ್ತ ಮೂರ್ ಮುಕ್ಕಳಿ ಪಿಸ್ರೆ.
ಏ ನಾ ಕದಿಲ್ಲ, ನನ್ಗೇನ್ ಕಮ್ಮಿ ಐತಿ? ನನ್ ಕಡೆನ ಒಂದ್ ಕೋಟಿ ರೂಪಾಯಿ ಬಿದ್ದೈತಿ.
ನಿನ್ನ ಹತ್ರ ಕೋಟಿ ಇದ್ರೆ ನನ್ ಶಾಟಕ್ಕೆ ಶಾಟಕ್ಕೆ
ಟಾಟಕ್ಕೆ ಟಾಟಕ್ಕೆ ಅಂದ್ರೆ ಏನ್ ಲೇ ರಾಜ ಅದ?
ಹಂಗಂದ್ರೇನು ಹುಚ್ಚ?
ನನ್ ಹುಚ್ಚ ಅಲ್ಲ ಸರ್, ಪ್ಲೀಸ್ ಸರ್.
ನೀವ್ ಹುಚ್ಚಲ್ಲ, ಮತ್ ಇವ ಏನ್ ಹುಚ್ಚ?
ಏ ನಾ ಎಲ್ಲಿ ಹುಚ್ಚ, ಅವ್ನ ಹಿಂದದ ನೋಡ್ಲಿ.
ಏ ಹುಚ್ಚ ಅಲ್ಲೋಲೆ, ಪುಗ್ಗ ಮಾರವನಾನ.
ಪುಗ್ಗ ಮಾರವನ ಅವ? ಅಲ್ಲದ ನೋಡ ಅವನ ಹುಚ್ಚ.
ಯಾಕಲೆ?
ನಿನಗಲ್ಲೋ ಮಾವ.
ನೀನವನ ನೀವು ಮಾಮನಕ ಬೋಸುಡಿಕೆ.
ಯಾಕ್ಲಾ ವೆಂಕಟೇಶ?
ಹೇಳಾಕ.
ಅಯ್ಯೋ.
ಅಯ್ಯಯ್ಯೋ.
ಅಯ್ಯೋ.
ಅಯ್ಯಯ್ಯೋ.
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 ಅಣ್ಣ, ಹತ್ತು ರೂಪಾಯಿ ರದ್ದಿ ಪೇಪರ್ ಕೊಡಣ.
ಹೋ, ರದ್ದಿ ಪೇಪರ ಕೊಟ್ಟೆ ತಡಿಪ. ಎಲ್ಲೈತಿ ಅದು? ಹಾ ತಗೋಪ, ಹತ್ತು ರೂಪಾಯಿ ರದ್ದಿ ಪೇಪರ್.
ಹಾ ಕೊಡು ಅಣ್ಣ.
ಏನ ಚುಮ್ಮರ್ ತಿನ್ನಕ ಏನಪ್ಪ ರದ್ದಿ ಪೇಪರ್ ಅವ?
ಅಲ್ಲೋಣ, ನಮ್ಮ ಊರಾಗ ನೀರಿನ ಬರಗಾಲ ಬಾಳ ಐತಿ, ಅದಕ್ಕ ಎಲ್ಲ ಕುಂತಿದ್ ನಮ್ಮ ಮಕ್ಕಳು ಒರ್ಸ್ಕೊಳಕ್ ಬೇಕು ಅಣ್ಣ.
ಎಂತ ಹೊಲಸ್ಕೊಳ ಮಗಲೇ ಅವ.